ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ಸತ್ಯಮೇವ ಜಯತೆ ಅನ್ನೋ ಒಂದು ಶ್ಲೋಕದ ಬಗ್ಗೆ ಮಾತಾಡಿದ್ದೆ. ಇದು ಪೂರ್ಣ ಶ್ಲೋಕದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ ಅಂತ. ಈಗ ಪೂರ್ಣ ಶ್ಲೋಕವನ್ನು ನೋಡೋಣ, ತದನಂತರ ಅದು ಎಲ್ಲಿಂದ ಬಂತು ಏನೋ ಚರ್ಚೆ ಮಾಡೋಣ. ಸತ್ಯಮೇವ ಜಯತೆ ನಾನೃತಂ ಸತ್ಯೇನ ಪಂಥ ವಿತತೋ ದೇವಯಾನಃ ಏನಾಕ್ರಮಂತೃಶ್ಯಯೋ ಹ್ಯಾಪ್ತಕಾಮ ಯತ್ರ ತತ್ ಸತ್ಯಸ್ಯ ಪರಮಂ ನಿಧಾನಂ. ಸತ್ಯವೇ ಜಯಿಸುತ್ತದೆ, ಅನೃತವಲ್ಲ. ಸತ್ಯದ ಆ ಪರಮಗುರಿ ಇರುವೆಡೆಗೆ ಆಪ್ತಕಾಮರಾದ ಋಷಿಗಳು ಯಾವ ಮಾರ್ಗದಿಂದ ಹೋಗುವರೋ ಆ ದೇವಯಾನವೆಂಬ ಪಥ ಸತ್ಯದಿಂದ ಕೂಡಿದೆ. ಇದು ಮುಂಡಕೋಪನಿಷತ್ತಲ್ಲಿ ಬರುತ್ತೆ. ಮೂರನೇ ಮುಂಡಕ ಮೊದಲನೇ ಖಂಡದಲ್ಲಿ ಈ ಶ್ಲೋಕ ಬರುತ್ತೆ. ಸತ್ಯಮೇವ ಜಯತೆ ಎಲ್ಲ ಕಡೆ ನಾವು ಬಳಸಿರೋದು ನೋಡಿರ್ತೀವಿ. ಹೇಗೆ ಕಾಯಕವೇ ಕೈಲಾಸ ಅಂತ ಬಳಸಿರ್ತಾರೋ ಹಾಗೆ ಸತ್ಯಮೇವ ಜಯತೆ ಎಲ್ಲ ಕಡೆ ಬಳಸ್ತಾರೆ. ನಾವು ಅದನ್ನೇ ನೋಡಿರ್ತೀವಿ ಕೂಡ. ಕಾಂಟೆಕ್ಸ್ಚುಯಲ್ ಆಗಿ ಸತ್ಯವೇ ಗೆಲ್ಲುತ್ತದೆ ಅನ್ನೋ ಅರ್ಥ, ಸಾಮಾಜಿಕವಾಗಿ ಸತ್ಯ ಏನಿದೆ, ನ್ಯಾಯ ಅದೇ ಗೆಲ್ಲುತ್ತೆ ಕೊನೆಗೆ ಅನ್ನೋ ಅರ್ಥದಲ್ಲಿ ನಾವಿವತ್ತು ಎಲ್ಲ ಕಡೆ ಬಳಸ್ತಾರದು. ಇದು ಪೂರ್ಣವಾದ ಶ್ಲೋಕ ನಾನೀಗ ಹೇಳಿದ್ದು. ಸೊ ಆ ಪೂರ್ಣ ಶ್ಲೋಕದಲ್ಲೂ ಕೊನೆಗೆ ಎಲ್ಲವೂ ನಾವು ಸತ್ಯದ ಕಡೆಗೆ ನಡೆಯುತ್ತಿರುವಾಗ ಎಲ್ಲವೂ ಸತ್ಯವಾಗಿರುತ್ತದೆ, ಕೊನೆಗೆ ಸತ್ಯವೇ ಗೆಲ್ಲುತ್ತೆ, ಅನೃತವಲ್ಲ, ಅದರ ಹೊರತಾಗಿ ಸತ್ಯದ ಹೊರತಾಗಿ ಇನ್ಯಾವುದೂ ಅಲ್ಲ ಅಂತ ಅರ್ಥ. ಸೊ ಅದನ್ನು ಅಸತ್ತು ಅಥವಾ ಸುಳ್ಳು ಹೀಗೆಲ್ಲ ಅದಕ್ಕೆ ಕೊಡ್ತಾ ಮೀನಿಂಗ್ ಕೊಡ್ತಾ ಹೋಗ್ತಾರೆ ಅನೃತ ಅನ್ನೋ ಪದಕ್ಕೆ. ಸೊ ಸತ್ಯದ ಹೊರತಾಗಿ ಅನ್ನೋ ಅರ್ಥದಲ್ಲಿ ನಾವು ತಗೋಣ. ಸೊ ಸತ್ಯದ ಹೊರತಾಗಿ ಮತ್ತೇನೂ ಗೆಲ್ಲಲ್ಲ ಅನ್ನೋ ಹಾಗಿದ್ರೆ ಇದೇ ಮುಂಡಕೋಪನಿಷತ್ತಾಗಲಿ ಹಲವು ಕಡೆ ನಮಗೆ ಧೀರನಾದವನು ಇದನ್ನು ಕಂಡುಕೊಳ್ಳುತ್ತಾನೆ ಅಂತ ಬಳಸ್ತಾರೆ. ಸತ್ಯವೇ ಗೆಲ್ಲೋದಿದ್ರೆ ನಾವು ಸೋಲ್ತೀವಿ, ನಾವು ಸೋಲೋದಾದ್ರೆ ಧೀರ ಹೇಗಾಗ್ತೀವಿ? ನಾವು ಅದನ್ನ ಸತ್ಯ ಮತ್ತೆ ಧೀರ ತುಂಬ ಗೆಲ್ಲುವುದು ಮತ್ತೆ ಧೀರ ಅನ್ನುವ ಪದ ತುಂಬ ವಿರೋಧಾಭಾಸವಾಗಿ ನಮಗೆ ಮೇಲ್ನೋಟಕ್ಕೆ ಕಾಣುತ್ತೆ. ಈ ಧೀರ ಅನ್ನೋ ಅರ್ಥ, ಈ ಧೀರ ಅನ್ನೋ ಪದ ಎಲ್ಲೆಲ್ಲಿ ಬಳಕೆಯಾಗಿದೆ ಮೊದಲು ನೋಡೋಣ. ದೇಹಿನೋಸ್ಮಿನ್ ಯಥಾ ದೇಹೆ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರತೀಹಿ ಧೀರಸ್ತತ್ರ ನ ಮುಹ್ಯತಿ. ದೇಹದಲ್ಲಿರುವ ಜೀವಕ್ಕೆ ಈ ದೇಹದಲ್ಲೇ ಎಳೆತನ ಹರಿಯ ಮುಪ್ಪು ಹೇಗೋ ಹಾಗೆ ದೇಹದ ಬದಲಾವಣೆ ಕೂಡ. ಇಂಥಲ್ಲಿ ಧೀರನಾದವನು ಕಂಗೆಡುವುದಿಲ್ಲ. krishna ಭಗವದ್ಗೀತೆಯಲ್ಲಿ ಹೀಗೆ ದೇಹಕ್ಕೆ ಹೇಗೆ 3-4 ಹಂತಗಳು ಬರುತ್ತೋ, ಬಾಲ್ಯ, ಯೌವನ, ವಯಸ್ಸಾಗೋದು, ಹೀಗೆ ಹೇಗೆ ಬರುತ್ತೋ ಹಾಗೆ ದೇಹವು ಬದಲಾಗ್ತಾ ಹೋಗುತ್ತೆ. ಇದನ್ನ ತಿಳ್ಕೊಂಡವನು ಕಂಗೆಡೋದಿಲ್ಲ ಅಂತ ಅರ್ಜುನನಿಗೆ ಸಮಾಧಾನ ಹೇಳ್ತಾನೆ ಎರಡನೇ ಅಧ್ಯಾಯದಲ್ಲಿ. ಇಲ್ಲೂ ಕೂಡ ಧೀರ ಅಂತ ಬಳಸ್ತಾರೆ. ಯಾಕೆ ನಾನು ಧೀರದ ಬಗ್ಗೆನೇ ಹೋಗ್ತಿದ್ದೀನಿ ಅಂತಂದ್ರೆ, ಈ ಧೀರತನಕ್ಕೂ ಸತ್ಯಕ್ಕೂ ಅವಿನಾಭಾವ ಸಂಬಂಧ. ಹಾಗೆ ಸತ್ಯವೇ ಗೆಲ್ಲುತ್ತದೆ, ಎಲ್ಲವೂ ಸತ್ಯಮಯವಾಗಿದೆ ಅಂತ ತಿಳ್ಕೊಬೇಕು ಅಂದ್ರೆ ಅದನ್ನ ಯಾರ ಕೈಲಿ ತಿಳ್ಕೊಳ್ಳೋಕೆ ಸಾಧ್ಯ ಅಂತ ಬಂದಾಗ ಧೀರನ್ ಕೈಲಿ ಮಾತ್ರ ಸಾಧ್ಯ. ಹಾಗೆ ಧೀರನ ಮೊದಲು ಕಾಂಟೆಕ್ಸ್ಟ್ ಅರ್ಥ ಮಾಡ್ಕೊಂಡ್ರೆ ಸತ್ಯದ ಕಾಂಟೆಕ್ಸ್ಟ್ ನೆಕ್ಸ್ಟ್ ಅರ್ಥ ಮಾಡ್ಕೊಳ್ಳೋಕೆ ಸುಲಭ ಆಗುತ್ತೆ ಅಂತ ಈ ಕಡೆಯಿಂದ ನಾನು ಹೋಗ್ತಾ ಇದ್ದೀನಿ. ಈ ಧೀರ ಅನ್ನೋ ಪದ ಹಲವಾರು ಗ್ರಂಥಗಳಲ್ಲಿ ಬರುತ್ತೆ. ಮುಂಡಕ ಉಪನಿಷತ್ತಲ್ಲೂ ಧೀರದ ಪ್ರಯೋಗ ಆಗಿದೆ, ಕಥೋಪನಿಷತ್ತಲ್ಲೂ ಪ್ರಯೋಗ ಆಗಿದೆ. ಈ ಮತ್ತೊಂದು ಧೀರ ಅನ್ನೋದನ್ನ ಮತ್ತೊಂದು ಕಡೆ ಎಲ್ಲಿ ಬಳಸಿದರೆ ಈ ಶ್ಲೋಕ ನೋಡೋಣ. ಮನೋಮಯ ಪ್ರಾಣ ಶರೀರ ನೇತ ಪ್ರತಿಷ್ಠಿತೋನ್ನೇ ಹೃದಯಂ ಸನ್ನಿಧಾಯ ತದ್ವಿಜ್ಞಾನೇನ ಪರಿಪಶ್ಯಂತಿ ಧೀರ ಆನಂದ ರೂಪಮೃತಂ ಯದ್ವಿಭಾತಿ. ಇವನು ಮನೋಮಯನು, ಪ್ರಾಣ ಮತ್ತು ಶರೀರದ ನೇತೃ, ಬುದ್ಧಿಯನ್ನು ಸರಿಯಾಗಿಟ್ಟು ಅನ್ನದಲ್ಲಿ ಪ್ರತಿಷ್ಠಿತನಾಗಿದ್ದಾನೆ. ಯಾವ ಆನಂದ ರೂಪವಾದ ಅಮೃತವು ಪ್ರಕಾಶಿಸುತ್ತಿರುವುದೋ ಅದನ್ನು ವಿಜ್ಞಾನದ ಮೂಲಕ ಧೀರರು ಸರ್ವತಃ ನೋಡುತ್ತಾರೆ. ಇಲ್ಲಿ ಭಗವಂತ ಯಾವ ರೀತಿ ಇದ್ದಾನೆ ಅಂತ ಹೇಳ್ತಾ, ಧೀರನಾದವನು ವಿಜ್ಞಾನದ ಮೂಲಕ ಅಂದ್ರೆ ವಿಶೇಷವಾದ ಜ್ಞಾನದ ಮೂಲಕ ಅದನ್ನು ನೋಡ್ತಾನೆ, ಅಂದ್ರೆ ಅವನು ಜ್ಞಾನಿಯಾಗಿದ್ದಾನೆ. ಇಲ್ಲಿ ಧೀರ ಅಂದ ತಕ್ಷಣ ಒಳಗಣ್ಣಿನಿಂದ ವಿಜ್ಞಾನ, ಹೊರಗಿನದು ಜ್ಞಾನವಾದರೆ ಒಳಗಿನದು ವಿಜ್ಞಾನ, ವಿಶೇಷವಾದ ಜ್ಞಾನ. ಆ ವಿಶೇಷವಾದ ಜ್ಞಾನ ಹೊರಗಣ್ಣಿಂದ ಕಾಣುವಂತಹ ಜ್ಞಾನಕ್ಕಿಂತ ವಿಭಿನ್ನವಾದ ಜ್ಞಾನ ಅನ್ನೋ ಅರ್ಥವೂ ಆದರೆ ಅದು ಹೊರಗಣ್ಣಿಂದ ಕಾಣೋದಿಲ್ಲ, ಒಳಗಣ್ಣಿನಿಂದ ನೋಡುವಂಥವನು ಧೀರ. ಸೊ ಇಲ್ಲಿ ಅವನು ಒಳಗಣ್ಣಿಂದ ನೋಡುತ್ತಾನೆ, ಅವನು ವಿಜ್ಞಾನಿಯಾಗಿದ್ದಾನೆ, ವಿಶೇಷವಾದ ಜ್ಞಾನದ ಮೂಲಕ ಅವನು ನೋಡ್ತಾದ್ರಿಂದ ಅವನು ವಿಜ್ಞಾನಿ ಅನ್ನೋ ಅರ್ಥದಲ್ಲಿ, ಅಂದರೆ wisdom, one has wisdom ಅನ್ನೋ ಅರ್ಥದಲ್ಲಿ ಇಲ್ಲಿ ಧೀರ ಅನ್ನೋ ಪದ ಬಳಕೆಯಾಗಿದೆ. ಈ ಧೀರ ಅಂದ ತಕ್ಷಣ ನಾವು ಧಿಯೋಯೋನ ಪ್ರಚೋದಯಾತ್ ಅನ್ನೋದ್ರಲ್ಲೂ ಕೂಡ ಧೀ ಬರುತ್ತೆ. ಮತ್ತೆ ಧೀ ಶಕ್ತಿ ಅಂತ ಹೇಳ್ತೀವಿ. ಧೀ ಶಕ್ತಿ ಅಂದರೆ ಆಜ್ಞಾಚಕ್ರದಿಂದ ನೋಡುವುದು. ಒಳಗಣ್ಣು ಅಂದರೆ ಇದೆ, ಒಳಗಣ್ಣು ಆಜ್ಞಾಚಕ್ರ, ಮೂರನೇ ಕಣ್ಣು ಅಂತ ಏನು ಹೇಳ್ತೀವಿ ಅಂದರೆ ಆ ಒಳಗಿನ ಆಜ್ಞಾಚಕ್ರದಿಂದ ವಿಶೇಷವಾದ ಕಣ್ಣಿನಿಂದ ನಾವು ಒಳಗಡೆ ನೋಡುವುದು. ಯಾರು ಈ ಧೀ ಶಕ್ತಿ, ಅದು ಆಜ್ಞಾಚಕ್ರದ ಧೀ ಶಕ್ತಿ, ಅದು ಧೀ ಅನ್ನೋ ಪದದಲ್ಲಿ ಅದು ಪ್ರಯೋಗ ಆಗುತ್ತೆ. ಸೊ ಈ ಧೀ ಶಕ್ತಿಯಿಂದ ಯಾರು ನೋಡುತ್ತಾನೋ ಅವನು ಧೀರ. ಧೀ ಅನ್ನೋದು ಬೆಳಕು, ಧಿಯೋ ಯೋನ ಪ್ರಚೋದಯಾತ್ ಅಂತ ನಾವು ಅದಕ್ಕೆ ಗಾಯತ್ರಿ ಮಂತ್ರದಲ್ಲಿ ಹೇಳೋದು. ಧೀ ಅಂದರೆ ಬೆಳಕು ಹೌದು, ಬೆಳಕಿನ ಶಕ್ತಿ ಧೀ ಶಕ್ತಿ. ಅದಕ್ಕೆ ಇಲ್ಲಿ ಪ್ರಕಾಶಮಾನನಾದವನು, ಸೂರ್ಯಕೋಟಿ ಸಮಪ್ರಭಾ ಅಂತೆಲ್ಲ ಬೆಳಕಲ್ಲಿ ಧೀ ಅನ್ನೋ ಪದ ಅಷ್ಟು ಸೂಚಕ. ಧೀ ಅಂದರೆ ಬೆಳಕು, ಪ್ರಕಾಶಮಾನವಾದದ್ದು. ಯಾವುದು ಪ್ರಕಾಶಮಾನ ನೋಡ್ತೀವೋ ಅದೇ ಸತ್ಯ. ಸತ್ಯವನ್ನು ನೋಡೋಕ್ಕೆ ಹೊರಟವನಿಗೆ ದಾರಿ ಸತ್ಯವೇ ಇರುತ್ತದೆ. ಅಂದರೆ ಬೆಳಕನ್ನು ನನಗೆ ಪ್ರಚೋದಿಸುವಂಥ ಗಾಯತ್ರಿ ಮಂತ್ರದಲ್ಲಿ ಏನು ಕೇಳ್ತಿದ್ದೀವಿ ಅದು ಸತ್ಯವೇ ಆಗಿದೆ. ಆ ಸತ್ಯವನ್ನು ನೋಡುವವನು, ಒಳಗಣ್ಣಿ ನೋಡುವವನು ಧೀರನಾಗ್ತಾನೆ ಅನ್ನೋ ಅರ್ಥದಲ್ಲಿ ಇಲ್ಲಿ ಧೀರ ಅನ್ನೋದು ಪ್ರಯೋಗ ಬರುತ್ತೆ. ಅವನ ಕೈಲಿ ಮಾತ್ರ ಸಾಧ್ಯ, ಮತ್ತೊಬ್ಬನ ಕೈಲಿ ಆಗಲ್ಲ ಅನ್ನೋ ಅರ್ಥ. ವಿಸ್ಡಮ್ ಇರೋನು, ಒಳಗಣ್ಣಿರುವವನು ಅನ್ನೋ ಅರ್ಥ. ಪ್ರಣವೋ ಧನುಹು ಶರೋಹ್ಯಾತ್ಮ ಬ್ರಹ್ಮ ತಲಕ್ಷ್ಯ ಮುಚ್ಯತೆ ಅಪ್ರಮತ್ತೇನ ವೇದ್ಧವ್ಯಂ ಶರವತ್ತನ್ಮಯೋ ಭವೇತ್. ಓಂಕಾರವೇ ಧನಸ್ಸು, ಆತ್ಮನೇ ಬಾಣ, ಬ್ರಹ್ಮ ಅದರ ಗುರಿ ಎಂದು ಹೇಳಲ್ಪಟ್ಟಿದೆ. ಪ್ರಮತ್ತನಾಗದೆ ಹೊಡೆಯಬೇಕು, ಬಾಣದಂತೆ ತನ್ಮಯನಾಗಬೇಕು. ಈ ಧೀರ ಹೇಗಿರ್ತಾನೆ ಅಂದರೆ ಅವನು ಗುರಿ ಇಟ್ಟಿರ್ತಾನೆ, ಅಂದರೆ ಸ್ಥಿರನಾಗಿರ್ತಾನೆ ಅನ್ನೋ ಅರ್ಥದಲ್ಲಿ ಇಲ್ಲಿ ಧೀರನ ಪದ ಬಳಕೆ ಆಗಿಲ್ಲ, ಹಿಂದೆ ಮುಂದಿನ ಶ್ಲೋಕಗಳಲ್ಲಿ ಬಳಕೆ ಆಗಿದೆ, ಅದನ್ನ ನಾನು ಬಿಟ್ಟಿದ್ದೀನಿ. ಸೊ ಆ ಧೀರನ ಗುಣಲಕ್ಷಣಗಳೇನೆಂದರೆ ಅವನ ಗುರಿ ಬ್ರಹ್ಮನ ಕಡೆಗೆ ಇದೆ. ಓಂಕಾರವನ್ನೇ ಧನಸ್ಸು ಮಾಡಿಕೊಂಡು, ಆತ್ಮವನ್ನೇ ಬಾಣ ಮಾಡಿಕೊಂಡು, ಬ್ರಹ್ಮನನ್ನ ಗುರಿಯಾಗಿಟ್ಟುಕೊಂಡು ಆತ ಅವನು ಬಳಸ್ತಾ ಇದ್ದಾನೆ. ಹಾಗೆ ಅಂತಹ ಧೀರ, ಸ್ಥಿರನಾದವನು, ಗುರಿಯ ಕಡೆಗೆ ಅವನು ತನ್ನ ಫೋಕಸ್ನ ಇಟ್ಟುಕೊಂಡವನು, ಅದರ ಕಡೆಗೆ ಚಿತ್ತವನ್ನು ಇಟ್ಟುಕೊಂಡವನು, ಅದೇ ತನಗೆ ಸತ್ಯವನ್ನೇ ಪಡೆಯಬೇಕೆನ್ನುವ ಸತ್ಯಕಾಮ ಆಗಿದ್ದಾನೆ. ಆತ ಋಷಿಯಾದವನು, ಭಗವಂತನ ಕಾಣ್ಕೋಬೇಕು ಅನ್ನೋ ಜಿಜ್ಞಾಸುವಾದವನೇ ಧೀರ. ಅವನು ಆ ಕಡೆಗೆ ಹೋಗ್ತಾ ಇದ್ದಾನೆ. ಸೊ ಧೀರನ ಗುಣಲಕ್ಷಣಗಳಿವು. ತನ್ನನ್ನೇ ತಾನು ಭಗವಂತನ ಕಡೆಗೆ ಬಿಲ್ಲು ಬಾಣವನ್ನಾಗಿ ಮಾಡಿಕೊಂಡು ತನ್ನನ್ನು ಅದರ ಕಡೆಗೆ ಗುರಿ ಇಟ್ಟು ಹೋಗುವವನು, ಸ್ಥಿರನಾದವನು. ಒಂದು ಕಡೆ ವಿಸ್ಡಮ್ ಇರುವಂತಹ ಒಳಗಣ್ಣಿನವನಾದರೆ ಇನ್ನೊಂದು ಅವನು ಸ್ಥಿರನಾದವನು, ಗುರಿಯ ಕಡೆಗೆ ಸ್ಥಿರನಾದವನು ಅರ್ಥ ಧೀರನಿಗೆ ಬರುತ್ತೆ. ಕಥೋಪನಿಷತ್ತಲ್ಲೂ ಕೂಡ ನಚಿಕೇತನ ಮತ್ತು ಯಮನ ಮಧ್ಯೆ ಸಂವಾದ ನಡೆಯುತ್ತೆ. ಅದರ ಮೊದಲು ಹಿನ್ನೆಲೆ ನೋಡ್ಬೋಣ. ಆ ನಚಿಕೇತನನ ತಂದೆ ಯಾಗ ಮಾಡ್ತಾ ಇರ್ತಾನೆ, ಅದರಲ್ಲಿ ಎಲ್ಲವನ್ನೂ ಕೊಡಬೇಕಾಗಿರುತ್ತೆ, ದಾನ ಮಾಡಬೇಕಾಗಿರುತ್ತೆ. ಆಗ ಒಂದೊಂದನ್ನೇ ದಾನ ಮಾಡ್ತಾ ಹೋಗ್ತಿದ್ದು ನಚಿಕೇತನ ಕೇಳ್ತಾನೆ, ನನ್ನನ್ನು ಯಾರು ದಾನ ಮಾಡ್ತೀಯಾ ಅಂತ. ಅವನಂತಾನೆ, ಅವನು ಒಂದ್ಸಲ ಸುಮ್ಮನೆ ಆಗ್ತಾನೆ, ಎರಡನೇ ಸಲ ಮತ್ತೆ ಕೇಳ್ತಾನೆ, ನನಗೆ ಯಾರು ದಾನ ಮಾಡ್ತೀಯಾ? ಅವಾಗಲೂ ಸುಮ್ಮನೆ. ಮೂರನೇ ಸಲ ಕೇಳ್ತಾನೆ ನಚಿಕೇತನ, ನನ್ನ ಯಾರಿಗೆ ದಾನ ಮಾಡ್ತೀಯಾ ಅಂತ. ನೀನು ಯಮಂಗೆ ದಾನ ಮಾಡ್ತೀನಿ ಅಂತ ಕೋಪದಲ್ಲಿ ಅಂದ್ಬಿಡ್ತಾನೆ ಅವನ ತಂದೆ. ಆಗ ಅವನು ಯಮಲೋಕಕ್ಕೆ ಹೋಗ್ತಾನೆ. ತುಂಬ ಹೊತ್ತು ಕಾಯ್ತಾನೆ. ಅಷ್ಟೊತ್ತು ಕಾದಿದ್ದಕ್ಕೆ ಯಮ ಬಂದವನಿಗೆ ಮೂರು ವರವನ್ನು ಕೊಡ್ತೀನಿ ಕೇಳ್ಕೊ ಅಂದಾಗ ಎರಡು ವರವನ್ನು ಕೇಳ್ತಾನೆ. ಆಯ್ತು ಅಂತಾನೆ. ಮೂರನೇ ವರ ಹೀಗೆ ಕೇಳ್ತಾನೆ, ಏಯಂ ಪ್ರೇತೆ ವಿಚಿಕಿತ್ಸಾ ಮನುಷ್ಯೇ ಸ್ಥಿತಿಕೆ ನಯಮಸ್ಥೀತಿ ಚೇಕ್ಯೆ ಏತದ್ವಿದ್ಯಾ ಮನುಷ್ಯಿಷ್ಟಸ್ಯ ಯಾಹಂ ವರುಣಾಮೇಶ ವರಸ್ತುತೀಯ. ಮನುಷ್ಯ ಸತ್ತ ಮೇಲೆ ಕೆಲವರು ಇರುತ್ತಾರೆ, ಕೆಲವರು ಇರುವುದಿಲ್ಲ ಎಂದು ಹೇಳುತ್ತಾರೆ. ಈ ಸಂಶಯವನ್ನು ನೀನು ನೀಗಿಸು, ಇದೇ ನನ್ನ ಮೂರನೇ ವರ. ಮನುಷ್ಯ ಸತ್ತ ನಂತರ ಎಲ್ಲಿ ಹೋಗ್ತಾನೆ, ಅವನಿರ್ತಾನೋ ಇಲ್ವೋ ಅಂತ ಎಲ್ಲರೂ ಹಲವಾರು ಸಂಶಯಗಳಿದೆ. ಇದು ನೀನೇ ನೀಗಿಸ್ಬೇಕು ಅಂತ ಯಮ, ಯಾಕೆ ಯಮ ಮೃತ್ಯುವಿನ ದೇವತೆ ಆದ್ರಿಂದ ನಿನಗೊಬ್ಬನಿಗೆ ಸಾಧ್ಯ ಇದಕ್ಕೆ ಉತ್ತರ ಕೊಡೋದಕ್ಕೆ ಅಂತ ನಚಿಕೇತನ ಪ್ರಶ್ನೆ ಮಾಡ್ತಾನೆ, ವರವನ್ನ ಕೇಳ್ತಾನೆ. ಇದಕ್ಕೆ ಈ ಉತ್ತರವೇ ನನಗೆ ವರವಾಗಿ ಕೊಡು ಅಂತ ನಚಿಕೇತನ ಕೇಳಿದಾಗ ಯಮ ಹೀಗೆ ಉತ್ತರ ಕೊಡ್ತಾನೆ. ಈ ವಿಷಯದಲ್ಲಿ ದೇವತೆಗಳು ಅನುಮಾನ ಪಟ್ಟಿದ್ದರು, ಇದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳುವುದಕ್ಕೆ ಆಗುವುದಿಲ್ಲ. ಇದು ಧರ್ಮ ಸೂಕ್ಷ್ಮವಾದದ್ದು. ನಚಿಕೇತ, ಬೇರೊಂದು ವರವನ್ನು ಕೇಳು. ಈ ಶ್ಲೋಕ ದೀರ್ಘವಾದ್ರಿಂದ ಬರೀ ಅರ್ಥ ಮಾತ್ರ ಹೇಳಿದ್ದೀನಿ. ಹೀಗೆ ಹೇಳಿದಾಗ ಯಮ ಆಮಿಷ ಒಡ್ತಾನೆ, ನಿನಗೆ ಐಶ್ವರ್ಯ ಕೊಡ್ತೀನಿ, ಅಷ್ಟೈಶ್ವರ್ಯ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ, ದಯವಿಟ್ಟು ಪ್ರಶ್ನೆ ಕೇಳಬೇಡ ಅಂತ ಆಮಿಷಗಳನ್ನ ಒಡ್ತಾ ಹೋಗ್ತಾನೆ ಯಮ. ನಿನಗೆ ಸಂಪತ್ತು ಕೊಡ್ತೀನಿ, ಬೇರೆ ಏನು ಬೇಕಾದ್ರೂ ವರ ಕೊಡ್ತೀನಿ, ಇದನ್ನ ಮಾತ್ರ ನೀನು ವರ ಕೇಳಬೇಡ ಅಂದಾಗ ನಚಿಕೇತನ ಹೀಗೆ ಹೇಳ್ತಾನೆ, ನ ವಿತ್ತೇನ ತರ್ಪಣೀಯೋ ಮನುಷ್ಯೋ ಲಪ್ಸ್ಯಾಮಹೇ ವಿತ್ತ ಮದ್ರಾಕ್ಷ ಚೇತ್ವ ದೀವಿಷ್ಯಾಮೋ ಯಾವ ದೀಶಿಸ್ಯಸಿ ತ್ವಂ ವರಸ್ತು ಮೇ ವರಣೀಯ ಸಯೇವ. ಮನುಷ್ಯ ಧನದಿಂದ ತೃಪ್ತಿ ಪಡತಕ್ಕವನಲ್ಲ. ನಿನ್ನನ್ನು ನೋಡಿದವಾದರೆ ಧನವನ್ನು ಪಡೆಯುತ್ತೇವೆ. ನೀನು ಆಳುವವರೆಗೆ ಇಚ್ಛಿಸಿದ ಪರ್ಯಂತರ ಬದುಕುವೆವು. ಆದರೆ ನನಗೆ ಈ ವರವೇ ಬೇಕು. ನಚಿಕೇತನ ಹೇಳ್ತಾನೆ, ಏನ್ ನನಗೆ ಆಮಿಷ ಒಡ್ಡಿದೆಯಲ್ಲಪ್ಪ, ಧನ ಕೊಡ್ತೀನಿ, ಅಷ್ಟೈಶ್ವರ್ಯ ಕೊಡ್ತೀನಿ ಅಂತ, ಇದರಿಂದಲೇ ತೃಪ್ತಿ ಸಿಗಲ್ಲ ಮನುಷ್ಯನಿಗೆ. ನನಗೆ ಈ ಉತ್ತರ ಜ್ಞಾನದಿಂದಲೇ ನನಗೆ ತೃಪ್ತಿ ಸಿಗೋದಕ್ಕೆ ಸಾಧ್ಯ. ಹಾಗಾಗಿ ನಂಗೆ ಬೇರೆ ಏನೂ ಬೇಡ, ಅಷ್ಟೈಶ್ವರ್ಯ ಕೂಡ ಬೇಡ, ನನಗೆ ಜ್ಞಾನವೇ ಬೇಕು, ನನಗೆ ಈ ವರವೇ ಬೇಕು, ಈ ವರದ ಮುಖಾಂತರ ನಾನು ಜ್ಞಾನವನ್ನು ಪಡಿಬೇಕು, ಇನ್ನೇನೂ ಅಲ್ಲ ಅಂದಾಗ ಯಮ ಖುಷಿ ಪಡ್ತಾನೆ. ಇಲ್ಲಿ ಮಧ್ಯ ಹಲವಾರು ಶ್ಲೋಕಗಳಿತ್ತು, ಇಲ್ಲಿ ಅದನ್ನು ರಿಪಿಟೇಟಿವ್ ಅಂತ ಹೇಳಿ ಅದನ್ನ ಬಿಟ್ಟಿದ್ದೀನಿ. ಸೊ ಇಲ್ಲಿ ಯಮ ಖುಷಿ ಪಡ್ತಾನೆ. ಖುಷಿಪಟ್ಟು ಹೀಗೆ ಹೇಳ್ತಾನೆ: ಶ್ರೇಯಶ್ಚ ಪ್ರೇಮಶ್ಚ ಮನುಷ್ಯ ಮೇತಸ್ಥೌ ಸಂಪಿರೀತ್ಯ ವಿವಿನಕ್ತಿ ಧೀರಃ ಶ್ರೇಯೋ ಹಿ ಧೀರೋಭಿ ಪ್ರೇಯಸೋ ವೃಣೀತೆ ಪ್ರೇಯೋ ಮಂದೋ ಯೋಗಕ್ಷೇಮಾದ್ವೃಣೀತೆ. ಶ್ರೇಯಸ್ಸು ಮತ್ತು ಪ್ರೇಯಸ್ಸು ಮನುಷ್ಯನ ಸಮೀಪಕ್ಕೆ ಬರುತ್ತದೆ. ಧೀರ ಅವುಗಳನ್ನು ಚೆನ್ನಾಗಿ ಪರಿಶೀಲಿಸಿ ವಿಚಾರ ಮಾಡುತ್ತಾನೆ. ಅವಿವೇಕಿ ಯೋಗಕ್ಷೇಮಕ್ಕಾಗಿ ಪ್ರೇಯಸ್ಸನ್ನು ಆರಿಸಿಕೊಳ್ಳುತ್ತಾನೆ. ಮನುಷ್ಯನ ಉನ್ನತಿಗೆ ಯಾವುದು ಸೂಕ್ತವಾಗಿರುತ್ತೋ ಅದು ಶ್ರೇಯಸ್ಸು, ಮನುಷ್ಯನಿಗೆ ಯಾವುದು ಪ್ರಿಯಕರವಾಗಿರುತ್ತೋ ಅದು ಪ್ರೇಯಸ್ಸು ಅಂತ ಎರಡು ಭಾಗ ಇದೆ. ಅದನ್ನು ಮತ್ತೊಂದು ಸಂಚಿಕೆಯಲ್ಲಿ ವಿವರವಾಗಿ ನೋಡೋಣ, ಇನ್ನೊಂದು ತತ್ವಪದದಲ್ಲಿ ನೋಡೋಣ. ಮತ್ತು ಸಂಬಂಧಪಟ್ಟ ಕಥೆಯೂ ಕೂಡ ಇದೆ, ಶ್ರೇಯಸ್ಸು ಮತ್ತು ಪ್ರೇಯಸ್ಸು ಬಗ್ಗೆ ಅದ್ಭುತವಾದ ಕಥೆ ಇದೆ ಉಪನಿಷತ್ತಲ್ಲಿ, ಅದು ನೋಡೋಣಂತೆ. ಸೊ ಪ್ರೇಯಸ್ಸು ಮತ್ತು ಶ್ರೇಯಸ್ಸು ಎರಡೂ ಮನುಷ್ಯನಲ್ಲಿರುತ್ತೆ, ಅದು ಅವನ ಜೀವನದಲ್ಲಿ ಬರುತ್ತೆ. ಅವನ ಆಯ್ಕೆ ಯಾವುದು ಮಾಡ್ತಾನೆ ಅದರಲ್ಲಿ ಅವನು ಧೀರ ಆಗ್ತಾನೆ ಅಂತ ಇಲ್ಲಿ ಯಮ ಹೇಳ್ತಾ ಇದ್ದಾನೆ. ಮುಂದೆ ಹೀಗೆ ಮುಂದುವರಿಸ್ತಾನೆ. ಕಾಮಾಸ್ಯಾಪ್ತಿಂ ಜಗತಃ ಪ್ರತಿಷ್ಠಾಂ ಕ್ರತೋರಾನಂತ್ಯಂ ಅಭಯಸ್ಯ ಪಾರಂ ಸ್ತೋಮಂ ಮಹದುರಗಾಯಂ ಪ್ರತಿಷ್ಠಾಂ ದೃಷ್ಟ್ವಾ ಧೃತ್ಯಾ ಧೀರೋ ನಚಿಕೇತೋತ್ಯ ಸಾಕ್ಷಿ. ನಚಿಕೇತ, ಕಾಮದ ಸಮಾಪ್ತಿಯನ್ನು, ಜಗತ್ತಿನ ಆಶ್ರಯವನ್ನು, ಉಪಾಸನೆಯ ಅನಂತ್ಯವನ್ನು, ಅಭಯದ ಪಾರವನ್ನು, ಸ್ತುತ್ಯವಾಗಿರುವುದನ್ನು, ಮಹತ್ತರವಾಗಿರುವುದನ್ನು, ವಿಸ್ತೀರ್ಣವಾಗುಳ್ಳದ್ದನ್ನು, ಉತ್ತಮ ಸ್ಥಿತಿಯನ್ನು ನೋಡಿ ಧೀರನಾಗಿ ಧೈರ್ಯದಿಂದ ತ್ಯಾಗ ಮಾಡಿದ್ದೀಯ. ಆಮಿಷಗಳನ್ನ ಒಡ್ಡದ ಯಮ, ಅದು ಕೊಡ್ತೀನಿ ಇದು ಕೊಡ್ತೀನಿ ಅಷ್ಟೈಶ್ವರ್ಯ ಕೊಡ್ತೀನಿ ಅಂತ. ಆದರೆ ತನಗೆ ನಿಜವಾಗಲೂ ಶ್ರೇಯಸ್ಸು ಯಾವುದಿದೆಯೋ, ಆತ್ಮೋನ್ನತಿಗೆ ಬೇಕಿರುವಂಥದ್ದು ಯಾವುದಿದೆಯೋ ಅಂತ ಅವನು ಸ್ಥಿರವಾಗಿ ಧೀರನಾಗಿ ತ್ಯಾಗ ಮಾಡ್ದ. ಯಾರು ತ್ಯಾಗ ಮಾಡುತ್ತಾನೋ ಅವನೇ ಧೀರ. ನನಗೆ ಜೀವನದಲ್ಲಿ ಉನ್ನತಿಗಿಂತ ನನ್ನ ಆತ್ಮೋನ್ನತಿಯೇ ನನಗೆ ಮುಖ್ಯ, ಬೇರೆ ಯಾವ ವರಗಳು ಬೇಡ, ನನಗೆ ಈ ಸಾವಿನ ಸಂಬಂಧಪಟ್ಟ ಉತ್ತರವೇ ನನಗೆ ವರವಾಗಿ ಬೇಕು ಅಂತ ಅಷ್ಟು ಆಮಿಷಗಳಿದ್ದರೂ ಅದನ್ನು ಇದೆಲ್ಲ ನನಗೆ ಪ್ರಯೋಜನಕ್ಕೆ ಬರಲ್ಲ, ಆತ್ಮೋನ್ನತಿಗೆ ನನಗೆ ಇದು ಪ್ರಯೋಜನಕ್ಕೆ ಬರಲ್ಲ, ಧನದಿಂದ ನನಗೆ ತೃಪ್ತಿಯಾಗಲ್ಲ, ನನಗೆ ಜ್ಞಾನವೇ ಬೇಕು ಅಂತ ಈ ಧನವನ್ನು ಮತ್ತು ಪ್ರೇಯಸನ್ನು ತ್ಯಾಗ ಮಾಡಿದ್ನಲ್ಲ ಅವನೇ ಧೀರ. ಅಂತಹ ತ್ಯಾಗವನ್ನು ಮಾಡಿದ ಧೀರನಾಗಿದ್ದೀಯಾ ಅಂತ ಇಲ್ಲಿ ಯಮ ಹೇಳ್ತಾ ಇದ್ದಾನೆ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ಸತ್ಯವನ್ನು ಕಂಡುಕೊಳ್ಳೋದಕ್ಕೆ ಹೊರಟಾಗ ಆತ ಈ ಧೀರತನವನ್ನು ಹೊಂದಿರಬೇಕು. ಇಲ್ಲ ಅಂತಂದರೆ ಸತ್ಯದ ಕಡೆಗೆ ನಡೆಯೋದಕ್ಕಾಗಲ್ಲ, ಎಲ್ಲ ಕಡೆಯೂ ಸತ್ಯವನ್ನು ಕಾಣೋದಕ್ಕಾಗಲ್ಲ. ನಮಗೆ ಈ ಸತ್ಯಮೇವ ಜಯತೆ ಏನು ಶ್ಲೋಕ ಇದೆ ಅದನ್ನು ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು ಅಂದರೆ, ಜೀವನದಲ್ಲಿ ನಮ್ಮ ಜೀವನಕ್ಕೆ ಯಾವುದು ಹಿತವಾಗಿದೆಯೋ ಪ್ರೇಯಸ್ಸು ಅದು ಬೇಕು. ಅದರ ಇತಿಮಿತಿಯನ್ನು ಅರಿತು, ಶ್ರೇಯಸ್ಸಿನ ಮಹತ್ವವನ್ನು ಅರಿತು ಯಾವುದಕ್ಕೆಷ್ಟು ಪ್ರಾಮುಖ್ಯತೆ ಕೊಡ್ತಾ ಹೋಗಬೇಕು ಅಂತ ನಮ್ಗೆ ಗೊತ್ತಾಗುತ್ತೋ ಆಗ ಮಾತ್ರ ನಾವು ಸತ್ಯದ ಹಾದಿಯಲ್ಲೇ ನಡೆಯೋಕ್ಕೆ ಸಾಧ್ಯ. ಆಗ ಮಾತ್ರ ನಾವು ನಾನು ನನ್ನದನ್ನು ಬಿಡೋದಕ್ಕೆ ಸಾಧ್ಯ. ಯಾರು ಈ ರೀತಿ ನಾನು ನನ್ನದನ್ನು ಬಿಡೋದಕ್ಕೆ ತ್ಯಾಗ ಮಾಡೋದಕ್ಕೆ ಸಿದ್ಧನಾಗಿರ್ತಾನೋ ಅಂತಹ ಧೀರನಿಗೆ ಸತ್ಯ ಖಂಡಿತ ದೊರೆಯುತ್ತೆ. ಮತ್ತು ಸತ್ಯದ ಮಾರ್ಗದಲ್ಲಿ ಆತ ನಡೀತಾನೆ, ಎಲ್ಲ ಕಡೆ ಸತ್ಯವನ್ನು ಕಂಡುಕೊಳ್ತಾನೆ. ಹಾಗೆ ಈ ಸತ್ಯಮೇವ ಜಯತೆಯನ್ನು ಪಾಲಿಸಬೇಕು ಅಂದರೆ ನಮಗೆ ನಚಿಕೇತನಂತಹ krishna ಬಳಸಿದ ಧೀರ ಅನ್ನೋ ಕಾಂಟೆಕ್ಸ್ಟ್ನಲ್ಲಿ ನಾವು ಜೀವನವನ್ನು ನಡೆಸಿದಾಗ ಈ ಸತ್ಯಮೇವ ಜಯತೆ ಖಂಡಿತ ನಮ್ಮ ಜೀವನದಲ್ಲೂ ಕೂಡ ಆಗತ್ತೆ. ಅದಕ್ಕೆ ಗುಂಡಪ್ಪ ಈ ಧೀರತನ ಹೇಗಿರುತ್ತೆ ಅಂತ ತಮ್ಮ ಕಗ್ಗದಲ್ಲಿ ಹೇಳ್ತಾರೆ. ಹೋರು ಧೀರತೆಯಿಂದ ಮುಂಡು ತನದಿಂಬೇಡ, ವೈರ ಹಗತನ ಬೇಡ, ಹಿರಿಮೆ ನಿಯಮವಿರಲಿ, ವೈರಾಗ್ಯ ಕಾರುಣ್ಯ ಮೇಳನವೇ ಧೀರತನ, ಹೋರು ಉದಾತ್ತತೆಯಿಂದ ಮಂಕುತಿಮ್ಮ. ಜೀವನವನ್ನ ಮೊಂಡಾಗಿ ಮೊಂಡುತನದಿಂದ, ಅದೇನಾಗತ್ತೋ ನೋಡೋಣ, ಅಜ್ಞಾನದಿಂದ ಒರಟುತನದಿಂದ ನಡೆಸೋದಲ್ಲ, ಧೀರತನದಿಂದ ನಾವು ಶ್ರೇಯಸ್ಸು ಮತ್ತು ಪ್ರೇಯಸ್ಸನ್ನು ನಾವು ತಿಳಿಬೇಕು, ವ್ಯತ್ಯಾಸ ತಿಳಿಬೇಕು. ವೈರ ಹಗೆತನ ಬೇಡ, ಹಿರಿ ನಿಯಮವಿರಲಿ. ನನಗೊಂದು ಜೀವನದಲ್ಲಿ ನಿಯಮ ಇರಬೇಕು. ಅದಕ್ಕೆ ಯಮ ನಿಯಮ ಅಂತ ಅಷ್ಟಾಂಗ ಯೋಗದಲ್ಲಿ ಹೇಳೋದು. ನನಗೆ ಆ ಯಮ ನಿಯಮಗಳಿರಬೇಕು, ಹಿರಿಯಾದ ನಿಯಮವಿರಬೇಕು, ಹಗೆತನ ಇರಬಾರ್ದು. ಪ್ರೇಮದಿಂದ ನಾವು ಎಲ್ಲರನ್ನೂ ನಾವು ಪ್ರೀತಿಯಿಂದ ನೋಡ್ಕೊಳ್ತಾ, ಮೊಂಡುತನದಿಂದ ನಾವು ಜೀವನ ಮಾಡದೆ ಧೀರತನದಿಂದ ಯಾವ ರೀತಿ ಶ್ರೇಯಸ್ಸು ಪ್ರೇಯಸ್ಸು ನಮಗೆ ಯಾವುದಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅಂತ ಜೀವನದಲ್ಲಿ ಗೊತ್ತಿದ್ದು ಆ ರೀತಿ ಧೀರತನದಿಂದ ಮೊಂಡುತನವನ್ನು ಬಿಟ್ಟು ಧೀರತನದ ಜೀವನ ಮಾಡಿದಾಗ ವೈರಾಗ್ಯ ಕಾರುಣ್ಯ ಮೇಳನವೇ ಧೀರತನ. ಇಂತಹ ಧೀರತನ ಅಂದರೆ ವೈರಾಗ್ಯ ಇರಬೇಕು ಮನುಷ್ಯನಿಗೆ, ಉಂಡುಪವಾಸಿಯಾಗಿರಬೇಕು, ಯಾವುದಲ್ಲೂ ಅವನಿಗೆ ಮೋಹದಿಂದ ಅಂಟುಕೊಂಡಿರಬಾರ್ದು, ತ್ಯಾಗ ಮನೋಭಾವದಿಂದಲೇ ಅದಕ್ಕೆ ಅಂಟುಕೊಂಡು ಯೋಗ ಭೋಗ ಸಂಯೋಗದಲ್ಲಿ ನಾವು ಜೀವನವನ್ನು ಮಾಡ್ತಾ ವೈರಾಗ್ಯ ಕಾರುಣ್ಯ, ನನಗೆ ಎಲ್ಲದರ ಬಗ್ಗೆಯೂ ಕರುಣೆ ಇರಬೇಕು. ಅಂದರೆ ಮತ್ತೊಬ್ಬರ ನೋವು ನನ್ನ ನೋವಾಗಿ ಕಾಣಿಸ್ಬೇಕು, ಮತ್ತೊಬ್ಬರ ನಗು ನನ್ನ ನಗುವಾಗಿ ಕಾಣಿಸ್ಬೇಕು, ಅದು ಕಾರುಣ್ಯ. ಕಾರುಣ್ಯ ಅಂದರೆ ಅಯ್ಯೋ ಪಾಪ ಅನ್ನೋದು ಸಿಂಪತಿ ಅಷ್ಟೇ ಹೊರತದು ಕಾರುಣ್ಯ ಆಗಲ್ಲ. ಕಾರುಣ್ಯ ಅಂದರೆ ಅದು ಕರುಣೆ ಅಂತ ಬಂದಾಗ ಅದು ಎಲ್ಲರ ಮನಸ್ಥಿತಿಗಳು, ಎಲ್ಲರ ಸುಖ ದುಃಖಗಳು ನನ್ನದು ಅಂತ ಭಾವಿಸ್ತಾ ಬದುಕೋದು ಕರುಣೆ ಆಗುತ್ತೆ. ಆ ಕರುಣೆಗಿಂದ ನಾವು ಜೀವನವನ್ನು ಮಾಡಬೇಕು. ವೈರಾಗ್ಯ ಕಾರುಣ್ಯ ಮೇಳನವೇ ಧೀರತನ. ಅಂತಹ ಒಂದು ಮನಸ್ಥಿತಿ ಇರೋದೇ ಧೀರತನ. ಮೊಂಡುತನ ಇರಬಾರ್ದು, ನಮಗೆ ಹಗೆತನ ಇರಬಾರ್ದು, ಪ್ರೇಮವಿರಬೇಕು, ಕರುಣೆ ಇರಬೇಕು. ಅಂತಹ ಧೀರತನವನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಸೊ ಧಾರಣೆ ಮಾಡಿಕೊಳ್ಳಬೇಕು, ಧೀರತನವನ್ನು ಧಾರಣೆ ಮಾಡಿಕೊಳ್ಳುವುದು. ಆ ಬೆಳಕಿನ ಕಡೆಗೆ, ಸತ್ಯದ ಕಡೆಗೆ ನಡಿಬೇಕಾದ್ರೆ ಇಂಥವೆಲ್ಲ ಇರಬೇಕಾಗಿರೋದ್ರಿಂದ ಆತನೇ ಧೀರ ಅಂತ ಗುಂಡಪ್ಪ ಕೂಡ ಆ ಧೀರತನದ ವಿವರಣೆಯನ್ನು ಕಗ್ಗದಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದೆ, ಇದೇ ಶ್ಲೋಕವನ್ನು, ಸತ್ಯಮೇವ ಜಯತೆ ಶ್ಲೋಕವನ್ನೇ ವಿಲಿಯಂ ಬಟ್ಲರ್ ಈಟ್ಸ್ ಕೂಡ ತನ್ನ ಫೋರ್ ಏಜಸ್ ಅನ್ನೋ ಪೊಯಮಲ್ಲಿ ಹೇಳಿದಾನೆ ಅಂತ. ಈಗ ವಿಲಿಯಂ ಬಟ್ಲರ್ ಈಟ್ಸ್ ಏನು ಹೇಳಿದಾನೆ ಅಂತ ನೋಡೋಣ. He with body waged a fight, but body won it walks upright. Then he struggled with the heart, innocence and peace depart. Then he struggled with the mind, his proud heart he left behind. Now his wars on God begin, at stroke of midnight God shall win. William Butler Yeats ಉಪನಿಷತ್ಗಳಿಂದ ಮತ್ತು ಭಾರತದ ಚಿಂತನೆಯಿಂದ ತುಂಬ ಪ್ರಭಾವಕ್ಕೊಳಗಾಗಿದ್ದವನು. ಥಿಯೋಸಾಫಿಕಲ್ ಸೊಸೈಟಿ ಜೊತೆಗೆ ಒಡನಾಟ ಇಟ್ಕೊಂಡಿದ್ದಂತಹ ವ್ಯಕ್ತಿ. ತನ್ನ ಹಲವಾರು ಪೊಯಮ್ಗಳಲ್ಲಿ, ಬರವಣಿಗೆಗಳಲ್ಲಿ, ತನ್ನ ಚಿಂತನೆಗಳಲ್ಲಿ ಭಾರತೀಯ ಚಿಂತನೆಗೆ ಯಾವ ರೀತಿ ಪ್ರಭಾವ ಬೀರಿದೆ ಅಂತ ಹೇಳ್ಕೊಳ್ತಾ ಹೋಗಿದ್ದಾನೆ. ಮತ್ತು ಅದು ಚಿಂತನೆಗೆ ಸಂಬಂಧಪಟ್ಟಂತೆ ಹಲವಾರು ಪೊಯಮ್ಗಳನ್ನು ಆತ ರಚನೆ ಮಾಡಿದ್ದಾನೆ. ಈ ಪೊಯಮ್ನ ಈಗೇನು ಹೇಳಿದ ಆ ಪೊಯಮ್ನ ಅನಂತಮೂರ್ತಿಯವರು ಈ ರೀತಿ ಅನುವಾದ ಮಾಡಿದ್ದಾರೆ. ದೇಹದ ಜೊತೆ ಸೆಣೆದಾಡಿದ ಗೆದ್ದು ದೇಹವೇ ನೆಟ್ಟ ನಡೆದಿದೆ, ನಂತರ ಹೃದಯದ ಜೊತೆ ಹೋರಾಡಿದ ಶಾಂತಿ ಮುಗ್ಧತೆಗಳ ಕಳೆದ, ತದನಂತರ ಬುದ್ಧಿಯ ಜೊತೆ ಗುದ್ದಾಡಿದ ಹಿಮ್ಮೆಟ್ಟಿತು ಹೆಮ್ಮೆಯ ಹೃದಯ, ಈಗವನ ಸಮರ ದೇವರ ಜೊತೆ, ಸರಿರಾತ್ರಿ ಗೆಲ್ಲುವುದು ದೇವರೇ. ಎಲ್ಲವನ್ನೂ ಹೋರಾಡ್ತಾ ಹೋರಾಡ್ತಾ ನನ್ನ ದೇಹದ ಜೊತೆ ಹೋರಾಡ್ತೀನಿ, ನಾನು ಹಠಯೋಗ ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ, ನಾನು ಉಪವಾಸ ಮಾಡಿಬಿಡ್ತೀನಿ, ವ್ರತಗಳನ್ನು ಆಚರಿಸ್ತೀನಿ. ದೇಹದ ಜೊತೆ ಹೋರಾಡಿದ್ರೆ ದೇಹ ಕೃಶವಾಗತ್ತಷ್ಟೇ, ಮತ್ತೇನೂ ಆಗಲ್ಲ. ನಾನು ಮನಸ್ಸು ಜೊತೆ ಹೋರಾಡ್ತೀನಿ, ಇಂದ್ರಿಯಗಳು ನಿಗ್ರಹಿಸ್ಬಿಡ್ತೀನಿ, ನಾನು ತಿನ್ನೋದು ಬಿಟ್ಬಿಡ್ತೀನಿ, ಮತ್ತೊಂದು ಮಾಡ್ತೀನಿ, ನನ್ನ ಕಣ್ಣು ನೋಡೋದಿಲ್ಲ, ಕಣ್ಣು ಮುಚ್ಕೊಂಡ್ಬಿಡ್ತೀನಿ ಅಂತ ಮನಸ್ಸಿಂದ ಅಂದ್ಕೊಂಡಿದ್ರೆ ಪ್ರಯೋಜನಕ್ಕಿಲ್ಲ. ಅದು ತನ್ನ ಮುಗ್ಧತೆಗಳನ್ನ ಕಳ್ಕೊಂಡ್ರೆ ಸಹಜ ರೀತಿಯಲ್ಲೇ ಮನುಷ್ಯ ಬದುಕುವ ರೀತಿಯನ್ನೇ ಆತ ಕಳ್ಕೊಳ್ತಾನೆ. ಅಹಂಕಾರನೇ ಬಂದ್ಬಿಡುತ್ತೆ ಅವನಿಗೆ. ನಾನು ನೋಡು ವ್ರತ ಮಾಡ್ತಾ ಇದ್ದೀನಿ, ಎಲ್ಲವನ್ನು ನಿಗ್ರಹಿಸ್ಬಿಟ್ಟಿದ್ದೀನಿ ಅಂತ ಅಹಂಕಾರವೇ ಬರುತ್ತೆ. ಇವನು ಯಾವ ರೀತಿ ಮನುಷ್ಯ ಭಗವಂತನ ಕಂಡ್ಕೊಳ್ಳೋದಕ್ಕೆ ಯಾವ್ಯಾವ ರೀತಿ ಪ್ರಯತ್ನ ಪಡ್ತಾನೆ ಅನ್ನೋದನ್ನು ಸೂಕ್ಷ್ಮವಾಗಿ ಇಲ್ಲಿ ಅಧ್ಯಾತ್ಮದ ಉಪಾಸನೆಯ ರೀತಿಯಲ್ಲೂ ಹೇಳಿದಾನೆ, ಜೀವನದ ರೀತಿಯಲ್ಲೂ ಹೇಳಿದಾನೆ. ಜೀವನದ ರೀತಿಯಲ್ಲಿ ಯಾವ ರೀತಿ ಹೇಳಿದಾನೆ ಮತ್ತೊಂದು ಯಾವ ಥರ ಸಂಚಿಕೆ ನೋಡೋಣ. ಈಗ ಸದ್ಯಕ್ಕೆ ಉಪಾಸನೆಗೆ ಸಂಬಂಧಪಟ್ಟಂತೆ ಭಗವಂತನ ಕಡೆಗೆ ನಾವು ನಡೆಯುವಾಗ ಯಾವ ಯಾವ ರೀತಿ ನಾವು ಹಂತಗಳನ್ನ ತಲುಪ್ತಾ ಹೋಗ್ತೀವಿ ಅನ್ನೋದನ್ನ ತುಂಬ ಸೂಕ್ಷ್ಮವಾಗಿ ಈಟ್ಸ್ ಹೇಳ್ತಾ ಹೋಗ್ತಾನೆ. ತದನಂತರ ಬುದ್ಧಿಯ ಜೊತೆ ಗುದ್ದಾಡಿದ, ಹಿಮ್ಮೆಟ್ಟಿತು ಹೆಮ್ಮೆಯ ಹೃದಯ. ನಾನು ತರ್ಕದಿಂದ ಭಗವಂತನನ್ನ ಪಡೆಯೋದಕ್ಕೆ ಹೋಗ್ತೀನಿ, ಆಗ ಈ ಹೆಮ್ಮೆಯ ಹೃದಯ ಇರುತ್ತಲ್ಲ, ನಾನು ಎಲ್ಲವನ್ನು ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀನಿ ಅಂತ, ಮತ್ತೆ ನನಗೆ ಅಹಂಕಾರ ಇರುತ್ತಲ್ಲ, ಅದೆಲ್ಲ ಕೊಲ್ಲಕ್ಕೆ ಹೋಗುತ್ತೆ. ಯಾಕೆಂದರೆ ಅದರಿಂದ ಉತ್ತರ ಕೊಡೋದಕ್ಕೆ ಸಾಧ್ಯ ಆಗಲ್ಲ. ನಾನು ನನ್ನದು ಎನ್ನುವ ಭಾವ ಮನಸ್ಸು ಹೃದಯದಿಂದ ಆ ವಾತ್ಸಲ್ಯದಿಂದ ಅಂಟ್ಕೊಂಡಿರುತ್ತಲ್ಲ, ನಾನು ಬುದ್ಧಿ ಜೊತೆ ಯಾವಾಗ ಹೋರಾಡ್ತೀನಿ, ನಾನು ತರ್ಕಗಳಿಂದ ಯಾವಾಗ ನೋಡ್ತಾ ಹೋಗ್ತೀನಿ, ಈ ಮನಸ್ಸು ಮತ್ತು ಬುದ್ಧಿ ನಮ್ಮಿಂದ ಸೋಲ್ತಾ ಹೋಗುತ್ತೆ, ಅದು ಕ್ಷೀಣಿಸ್ತಾ ಹೋಗುತ್ತೆ. ತದನಂತರ ಅದೆಲ್ಲವೂ ಆದ ನಂತರ ನಾನು ದೇವ್ರ ಜೊತೆಗೆ ಹೋರಾಡಕ್ಕೆ ಶುರು ಮಾಡ್ತೀನಂತೆ. ಮಧ್ಯರಾತ್ರಿಯಲ್ಲಿ ಭಗವಂತನೇ ಗೆಲ್ತಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ ಈಟ್ಸ್. ಅಂದರೆ ಇಲ್ಲಿ ಗೆಲ್ಲೋದು ನಾವಲ್ಲ, ಅದು ಸೋಲುವುದು. ಯಾಕೆಂದ್ರೆ ಸತ್ಯಮೇವ ಜಯತೆ, ಕೊನೆಗೆ ಗೆಲ್ಲೋದು ಸತ್ಯವೇ, ಭಗವಂತನೇ ಗೆಲ್ಲೋದು. ಅದಕ್ಕೆ ದಾಸರು ಹೇಳೋದು, ನಾನು ಹೋದರೆ ಹೋದೆನು ಅಂತ. ಇದು ನಾನು ಹೋಗದೆ ನಾನು ಹೋಗಕ್ಕೆ ಸಾಧ್ಯ ಇಲ್ಲ, ನನಗೆ ಮುಕ್ತಿ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ದೇವರ ಜೊತೆ ಹೋರಾಟ ಇದ್ರೂ ಕೂಡ ಕೊನೆಗೆ ದೇವರೇ ಗೆಲ್ಲಬೇಕು, ನಾವಲ್ಲ. ನಾವು ಗೆಲ್ತಿದ್ದೀವಿ ಅಂತಂದ್ರೆ ಗೆಲುವೇ ಅಲ್ಲ ಅದು. ನಾನು ಇಲ್ಲದೆ ಇರುವ ಕಡೆಯೇ ಗೆಲುವು. ಅದು ಯಾರ ಗೆಲುವು ಅಂದರೆ ಭಗವಂತನ ಗೆಲುವು. ಅದಕ್ಕೆ ನಾವು ಭಗವಂತನಿಗೆ ಜೈಕಾರ ಹಾಕೋದಿದೆ ಪ್ರಾರ್ಥನೆಗಳಲ್ಲಿ. ಭಗವಂತನ ಯಾವ ಜೈಕಾರ, ಯಾಕೆ ಜೈಕಾರ ಹಾಕ್ತೀವಿ ಅಂದರೆ ಸತ್ಯಮೇವ ಜಯತೆ, ಭಗವಂತನ ಯಾವತ್ತೂ ಗೆಲ್ಲೋದು, ನಾವಲ್ಲ. ಯಾಕಂದರೆ ಅಲ್ಲಿ ನಾನು ಅನ್ನುವುದೇ ಇಲ್ಲದೆ ಇರುವುದರಿಂದ ನಾನು ಸೋಲುವ ಕೆಲಸ ಹೊರತು, ಯಾಕೆಂದರೆ ಗೆಲ್ಲೋದಕ್ಕೆ ಮನುಷ್ಯನಿಗೆ ಶಕ್ತಿ ಬೇಕು, ಸೋಲೋದಕ್ಕೆ ಅಹಂಕಾರವನ್ನು ಬಿಡಬೇಕು. ನನಗೆ ಅಹಂಕಾರ ಒಂದು ಗೋಲ್ ಅಂತಿರುತ್ತೆ, ನಾವು ಅಚೀವ್ ಮಾಡ್ಬೇಕಂತಿರ್ತೀವಿ, ಕಾಂಪೀಟ್ ಮಾಡ್ತೀವಿ, ಅದಕ್ಕೆ ನಾವು ಎಲ್ಲ ರೀತಿಯ ಅರ್ಜಿರುತ್ತೆ. ಆದರೆ ಸೋಲೋದಕ್ಕೆ ನಿಜವಾಗ್ಲೂ ಧೈರ್ಯ ಬೇಕು.
ಯಾಕೆಂದರೆ ಸೋಲಿನ ನಾವು ಅವಮಾನಗಳನ್ನ ಸಹಿಸಬೇಕಾಗತ್ತೆ, ಎಲ್ಲವೂ ಇರುತ್ತೆ, ಅದನ್ನೆಲ್ಲ ಎದುರಿಸೋದಕ್ಕೆ ಶಕ್ತಿ ಇರಬೇಕು. ಹಾಗೆ ಮನುಷ್ಯ ಸೋಲೋದಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಅಹಂಕಾರದ ಒಂದು ಎಕ್ಸ್ಪ್ರೆಷನ್ ಆಗಿರುತ್ತೆ ಸೋಲು ಅನ್ನೋದು, ಅದನ್ನು ಒಪ್ಕೊಳ್ಳೋಕ್ಕದು ರೆಡಿ ಇರೋದಿಲ್ಲ. ಹಾಗಾಗಿ ನಿಜವಾಗ್ಲೂ ನನಗೆ ಯಾವ ಅಹಂಕಾರವನ್ನು ಬಿಡ್ತೀನಿ, ಗೆಲ್ಲೋದನ್ನು ಬಿಟ್ಬಿಡ್ತೀನಿ. ಆಗ ಗೆಲ್ಲೋದು ಭಗವಂತನೇ ಆಗ್ತಾನೆ, ನನ್ನ ಅಹಂಕಾರ ಸೋಲುತ್ತೆ. ಆಗ ನಾನು ಭಗವಂತನಲ್ಲಿ ಲೀನವಾಗ್ತೀನಿ, ಸತ್ಯದ ಹಾದಿಯಲ್ಲಿ ನಡೆದು ಸತ್ಯವನ್ನೇ ಕಾಣ್ತೀನಿ. ಸತ್ಯ ಗೆಲ್ಲಬೇಕು ಅಂದರೆ ನಾನು ಸೋಲಬೇಕು. ಈ ನಿಜವಾಗ್ಲೂ ಯಾವಾಗ ನಾನು ಸೋಲ್ತೀನಿ ಆಗ ನಾನು ಧೀರ ಆಗ್ತೀನಿ, ಆಗ ಮಾತ್ರ ಸತ್ಯದ ಕಡೆಗೆ ನಡೆಯೋದಕ್ಕೆ ಸಾಧ್ಯ. ಇದು ನೆಹರು ಅವರ ಸ್ಪೀಚ್ ಕೂಡ ನನಗೆ ಅದಕ್ಕೆ ಇಷ್ಟ ಆಗೋದು. ಸ್ವತಂತ್ರ ಬಂದಾಗ ನೆಹರು ಅವರು ಕೂಡ ಇಂಗ್ಲೀಷ್ ಲಿಟ್ರೇಚರ್ನ ಎಲ್ಲ ಲಿಟ್ರೇಚರ್ನ ಓದಿದ್ರು, ಅದ್ಭುತ ಓದುಗ ನೆಹರು ಅವರು. ಅವರಿಗೆ ತಮ್ಮ ಸ್ಪೀಚಲ್ಲಿ, ಬರವಣಿಗೆಯಲ್ಲಿ ಇಂಗ್ಲೀಷ್ ಪೊಯೆಟ್ರಿ ಅಥವಾ ಆ ಶೈಲಿ ಏನಿದೆ ಅದು ಅವ್ರಿಗೆ ತುಂಬ ಚೆನ್ನಾಗಿ ಪ್ರಭಾವ ಬೀರಿತ್ತು ಅನಿಸುತ್ತೆ. ನನಗೆ ಈ ವಿಲಿಯಂ ಬಟ್ಲರ್ ಈಟ್ಸ್ನ ಈ ಕವನ ಓದುವಾಗ ಪ್ರತಿ ಸಲ ನನಗೆ ನೆಹರು ಅವರ ಸ್ಪೀಚ್ ನಂಗೆ ಜ್ಞಾಪಕ ಬರುತ್ತೆ. ಈ ನೆಹರು ಅವರ ಸ್ಪೀಚ್ ಹೀಗಿದೆ: Long years ago we made a tryst with destiny. Now the time has come when we shall redeem a pledge, not wholly or in full measure, but very substantially. At the stroke of the midnight hour, when the world sleeps, India will wake to life and freedom. ಇದು ಕೂಡ ನನಗೆ ಒಂದು ರೀತಿಯಲ್ಲಿ ಸತ್ಯಮೇವ ಜಯತೆನೇ ನನಗೆ ಕಾಣ್ತಾ ಹೋಗುತ್ತೆ. ಹಲವಾರು ಜನ ಸತ್ಯದ ಹಾದಿಯಲ್ಲೇ ನಡೆದು ಸತ್ಯವನ್ನೇ ಗೆಲ್ಲೋ ಹಾಗೆ ಮಾಡಿ ಭಾರತವನ್ನು ಈ ವಸಾಹತುಶಾಹಿ ಬ್ರಿಟಿಷರಿಂದ ನಮ್ಮನ್ನು ಬಿಡುಗಡೆಗೊಳಿಸಿ ಸತ್ಯವೇ ಗೆಲ್ಲುತ್ತೆ, ಕೊನೆಗೆ ನನ್ನ ದೇಶ ನಾನೇ ಆಳ್ತೀನಿ, ಅದಕ್ಕೋಸ್ಕರ ಪ್ರಾಣ ಬೇಕಾದರೂ ಕೊಡ್ತೀನಿ ಅಂತ ಹೋರಾಡಿದ ಜನಕ್ಕೆ ಕೊನೆಗೆ ಸತ್ಯ ಗೆಲ್ತು, ನಮಗೆ ಸ್ವಾತಂತ್ರ್ಯ ಸಿಕ್ತು. ಅಲ್ಲೂ ಕೂಡ ಅಟ್ the mid night ಅಂತ ಈಟ್ಸ್ ಹೇಳ್ತಾನೆ, ಇಲ್ಲೂ ಕೂಡ ನೆಹರು ಅವರು at the stroke of midnight hour ಅಂತ ಹೇಳ್ತಾರೆ. ಇಲ್ಲಿ ಮನುಷ್ಯ ಅಲ್ಲಿ ಕೂಡ ಅವನು ನಡುರಾತ್ರಿ ಗೆಲ್ಲುವುದು ದೇವರೇ ಅಂತ ಹೇಗೆ ಈಟ್ಸ್ ಹೇಳ್ದ, ಹಾಗೆ ಇಲ್ಲಿ at the stroke of midnight hour ಅಂತ ಆ ಸ್ವತಂತ್ರ ಸಿಕ್ಕಿದ ಸಂಭ್ರಮಿಸಿದ್ದು ಕೂಡ ಮಿಡ್ ನೈಟ್ ಆಗಿತ್ತು, ಇಲ್ಲ ಅಂತಲ್ಲ. ಸೊ ಎಲ್ಲವನ್ನೂ ನೋಡಿ ಬಹುಶಃ ನೆಹರು ಅವರು ಈ ರೀತಿಯವರು ಸ್ಪೀಚ್ನ ಕಂಪೋಸ್ ಮಾಡೋದನ್ನು ನನಗೆ ಪ್ರಶ್ನೆ ಮೂಡುತ್ತಷ್ಟೇ, ಅದು ಹಾಗೆ ಇರಬೇಕು ಅಂತ ಹೇಳ್ತಾ ಇಲ್ಲ. ಬಟ್ ಇವೆಲ್ಲವನ್ನು ನೋಡಿದಾಗ ಆ ಸ್ಪೀಚ್ ಕೂಡ ನನಗೆ ಅದಕ್ಕೆ ಹೋಲುತ್ತೆ ಅನ್ನೋದು ನನ್ನ ಭಾವ ಅಷ್ಟೇ. ಮತ್ತೊಂದು ಸಂಚಿಕೆಯಲ್ಲಿ ಈ ಶ್ರೇಯಸ್ಸು ಮತ್ತು ಪ್ರೇಯಸ್ ಸಂಬಂಧಪಟ್ಟಂಗೆ ಒಂದು ತತ್ವಪದವನ್ನು ಚರ್ಚೆ ಮಾಡೋಣ. ನಮಸ್ಕಾರ.